ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೇವತಾ, ತಂದೆ ಹೆಸರು ಪೀರಪ್ಪ, 10ನೇ ತರಗತಿ.
ನನ್ನ ಹೆಸರು ಅಂಕಿತಾ, ತಂದೆ ವೀರಭದ್ರಪ್ಪ. ನಾನು 9ನೇ ತರಗತಿಯಲ್ಲಿ.
ನಾವು ಪಿ.ಎಂ.ಶ್ರೀ ಸರಕಾರಿ ಪ್ರೌಢಶಾಲೆ ನೀಲಹಳ್ಳಿ, ತಾಲೂಕಾ ಸೇಡಂ, ಜಿಲ್ಲಾ ಕಲಬುರಗಿಯಲ್ಲಿ ಓದುತ್ತಿದ್ದು, ಈಗ ನಮ್ಮ ಅಟಲ್ ಲ್ಯಾಬ್ನ ತೋರಿಸ್ತೀವಿ. ಈ ಅಟಲ್ ಟಿಂಕರಿಂಗ್ ಲ್ಯಾಬ್ ಮಾಜಿ ಪ್ರಧಾನಿಯಾದ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿನ ಕೂಸು. ಅಟಲ್ ಇನ್ನೋವೇಷನ್ ಮಿಷನ್ ಇದು ನಮ್ಮ ದೇಶದ ಹೊಸ ನಾವೀನ್ಯತೆ, ಆವಿಷ್ಕಾರ, ಉದ್ಯಮಶೀಲತೆಯನ್ನು ಹೆಚ್ಚಿಸಲು ಅತ್ಯಂತ ಉಪಯೋಗವಾದ ಯೋಜನೆಯಾಗಿದೆ.
ಇದು ನಮ್ಮಂತ ಗ್ರಾಮೀಣ ವಿಭಾಗದ ಮಕ್ಕಳಿಗೆ ಒಂದು ಉಪಯುಕ್ತವಾದ ಪ್ರಯೋಗಾಲಯ ಇದಾಗಿದೆ.
Sir, rain drop sensor.
ಬಳಸಿ ಮಾಡಿದ್ದು ಮಾಡೆಲ್. ಆಮೇಲೆ ಇದು ವಾಟರ್ ಡಿಸ್ಪೆನ್ಸರ್.
ವಾಟರ್.
ಹೌದಾ? ಇದು ನಾವೆಲ್ಲ ಸಣ್ಣವರಿದ್ದಾಗ ಆಟ ಆಡಿರ್ತಕ್ಕಂಥದ್ದು.
ಇದು ಮಳೆ ನೀರಿನ ಕೊಯ್ಲು. ನಾವು ನಮ್ ಮಳಿ ಬಂದಾಗ ನಮ್ ಛತ್ರಿ ಮ್ಯಾಲಿ ನೀರದು ನಿಂತರ ನಾವ್ ಹೆಂಗ್ ಅದು ಸಂರಕ್ಷಣೆ ಮಾಡಿಟ್ಕೊಂಡು ಮುಂದ್ ಉಪಯೋಗಿಸ್ಬೇಕಂತ ಈ ಮಾಡೆಲ್ ನಿಂತ ನಾವ್ ತಿಳ್ಕೊಬೋದ್ರಿ. ಇದು ಕಳೆದ ಬಾರಿ ಇನ್ಸ್ಪೈರ್ ಅವಾರ್ಡ್ಗೆ ಆಯ್ಕೆಯಾದ ಒಂದು ಮಾಡೆಲ್.